Telegram ಇಂಡಿಯಾದಲ್ಲಿ ಬೇಗನೆ ಬ್ಯಾನ್ ಆಗ್ಬೋದು. ಟೆಲಿಗ್ರಾಮ್ನ ಚಿಕ್ಕವರಿಂದ ಹಿಡಿದು ದೊಡ್ಡವರು ಕೂಡ ಯೂಸ್ ಮಾಡ್ತಾರೆ. ಅದರಲ್ಲಿ ತುಂಬಾ ಲಾರ್ಜ್ ಫೈಲ್ಸ್ನ ಈಸಿಲಿ ಶೇರ್ ಮಾಡ್ಬೋದು. ಆದರೆ ಟೆಲಿಗ್ರಾಮ್ ಮೇಲೆ ಎಕ್ಸ್ಟಾರ್ಷನ್ ಮತ್ತು ಗ್ಯಾಮ್ಲಿಂಗ್ನ ಆರೋಪಗಳಿದ್ದಾವೆ. ಆಕ್ಚುಲ್ ಆಗಿ ಟೆಲಿಗ್ರಾಮ್ ಮೇಲೆ ಇನ್ನೂ ದೊಡ್ಡ ದೊಡ್ಡ ಅಲಿಗೇಷನ್ಸ್ಗಳಿದ್ದಾವೆ. ಟೆರರ್ ಅಟ್ಯಾಕ್ಸ್ಗಳು, ಚೈಲ್ಡ್ ಪಾರ್ನ್, ರೇಪ್ ಮತ್ತು ಗ್ಯಾಂಗ್ ರೇಪ್ನ ವಿಡಿಯೋಸ್ಗಳು ಮತ್ತೆ ಮಕ್ಕಳ ಮಾರಾಟ ಮಾಡೋ ಪ್ಲಾಟ್ಫಾರ್ಮ್ ಅಂತ ಆರೋಪಗಳು ಟೆಲಿಗ್ರಾಮ್ ಮೇಲೆ. ಸೊ ಟೆಲಿಗ್ರಾಮ್ ಇವಾಗ ಸಮ್ವಾಟ್ ಡಾರ್ಕ್ ವೆಬ್ ತರ ಆಗೋಗಿದೆ. telegram ban ಆಗೋ ಚಾನ್ಸಸ್ನ ಕೇಳಿ ಭಾರತದವರು ತುಂಬಾನೇ ಬೇಜಾರು ಮಾಡ್ಕೊಂಡಿದ್ದಾರೆ. ಸೊ ಒಂದೊಂದನ್ನೇ ಡಿಸ್ಕಸ್ ಮಾಡೋಣ. 24th August 2024, Pavel Durov, founder of Telegram, ಫ್ರಾನ್ಸ್ನಲ್ಲಿ arrest ಆಗ್ತಾರೆ. ಈ ವಿಷಯ ಕೇಳಿ ಇಂಡಿಯನ್ ಗೌರ್ಮೆಂಟ್ ಕೂಡ ಟೆಲಿಗ್ರಾಮ್ ಮೇಲೆ ಆಕ್ಷನ್ಸ್ ತಗೊಳ್ಳೋಕೆ ಯೋಚನೆ ಮಾಡ್ತಾರೆ. ರೀಸೆಂಟ್ ಆಗಿ ನೀವು ಕೋಲ್ಕತ್ತಾದಲ್ಲಿ ಒಂದು ಇನ್ಸಿಡೆಂಟ್ ಆಗಿರೋದು ನೋಡ್ಬೋದು. ಅಲ್ಲಿ ತುಂಬಾನೇ ಪ್ರೊಟೆಸ್ಟ್ ನಡೀತಾ ಇದೆ ಮತ್ತೆ ಪೊಲೀಸ್ ಕಡೆಯಿಂದ ಜಸ್ಟಿಸ್ ನ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಆ ಹುಡುಗಿ ಮೇಲೆ ನಡೆದಿರೋ ಇನ್ಸಿಡೆಂಟ್ ವಿಡಿಯೋ ಇದೆಯಾ ಅಂತ ಟೆಲಿಗ್ರಾಮ್ ಅಲ್ಲಿ 70,000 ಜನ ಸರ್ಚ್ ಮಾಡಿದಾರಂತೆ. ಸೊ ಆ 70,000 ಯೂಸರ್ಸ್ ನಿಮ್ಮ ನಡುವೆ ಕೂಡ ಇರ್ಬೋದು, ನಿಮ್ಮ ಪಕ್ಕದಲ್ಲೇ ಇರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿ ಕೂಡ ಇರ್ಬೋದು. ಈಗಿನ ಜಗತ್ತಿನಲ್ಲಿ ಫ್ರೆಂಡ್ಶಿಪ್ನ ಹೆಸರಿಡ್ಕೊಂಡು ಯಾರ ಜೊತೆನೂ ಒಳ್ಳೇದಾಗಿರ್ಬೇಕು ಅನ್ನೋದಿಲ್ಲ. ಯಾಕಂದ್ರೆ ನೀವು ನಿಮ್ಮನ್ನ ಸ್ಲೋ ಆಗಿ ಸಾಯಿಸ್ಕೊಳ್ತಾ ಇದ್ದೀರಾ. ಸೊ ಈ ವಿಚಾರನ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಯಾವಾಗಲೂ ಜೋಪಾನವಾಗಿ. ಟೆರರಿಸಮ್. ಟೆಲಿಗ್ರಾಮ್ ಅನ್ನೋದು ಒಂದು ತುಂಬಾನೇ ಈಸಿ ಚಾನಲ್ ಆಗೋಗಿದೆ ಟೆರರಿಸಮ್ನ ಸ್ಪ್ರೆಡ್ ಮಾಡೋದಕ್ಕೆ. ಟೆಲಿಗ್ರಾಮ್ ಮೂಲಕ ತುಂಬಾನೇ ಪ್ಲ್ಯಾನ್ಸ್ನ ಎಕ್ಸಿಕ್ಯೂಟ್ ಮಾಡಿದ್ದಾರೆ, ತುಂಬ ಮೆಂಬರ್ಸ್ನ ರೆಕ್ರೂಟ್ ಮಾಡಿದ್ದಾರೆ, ಹಾಗೆ ತುಂಬ ಜನಕ್ಕೆ ಇನ್ಫ್ಲುಯೆನ್ಸ್ ಮಾಡಿದ್ದಾರೆ ಟೆರರಿಸಮ್ ಕಡೆ ಬರೋದಕ್ಕೆ. Middle East Media Research Institute ಅಂದರೆ ಮಿಮ್ರಿ ಒಂದು ರಿಸರ್ಚ್ನ ಕಂಡಕ್ಟ್ ಮಾಡ್ತಾರೆ. ಅವ್ರಿಗೆ ಗೊತ್ತಾಗುತ್ತೆ ಟೆಲಿಗ್ರಾಮ್ ಮೂಲಕ ಸಣ್ಣ ಸಣ್ಣ ಕೆಲಸ ಅಂದರೆ ಚಾಕು ಹಾಕೋದು, ಹೊಡೆಯೋದು, ಇದನ್ನೆಲ್ಲ ಟೆಲಿಗ್ರಾಮ್ ಮೂಲಕ ತುಂಬಾನೇ ಮಾಡಿಸಿದ್ದಾರೆ ಅಂತ. ಟೆಲಿಗ್ರಾಮಲ್ಲಿ ಈ ಸಣ್ಣ ಕೆಲಸ ಅಷ್ಟೇ ಅಲ್ದಲೆ ಅವ್ರಿಗೆ ಟ್ರೈನಿಂಗ್ ಕೊಡೋದ್ರಿಂದ ಹಿಡಿದು ಅವ್ರನ್ನ ಹೈರಿಂಗ್ ಕೂಡ ನಡೆಸೋದು ಗೊತ್ತಾಗಿದೆ. ವಿಡಿಯೋ ಮೆಟೀರಿಯಲ್ ಮತ್ತೆ ತುಂಬಾನೇ ಫೈಲ್ಸ್ನ ಸೆಂಡ್ ಮಾಡಿ ಅವ್ರಿಗೆ ಟ್ರೈನಿಂಗ್ನ ಕೊಡ್ತಾರೆ. ಟ್ರೈನಿಂಗ್ ಎಲ್ಲ ಕೊಟ್ಟಾದ್ಮೇಲೆ ಅವ್ರನ್ನ ಆಸ್ ಅ ವೆಪನ್ ಕೂಡ ಯೂಸ್ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಚೈಲ್ಡ್ ಪಾರ್ನ್ CP ಅಂತ ಒಂದು ಕೋಡ್ ನೇಮ್ ಕೊಡ್ಕೊಂಡು ಟೆಲಿಗ್ರಾಮ್ ಅಲ್ಲಿ ತುಂಬಾನೇ ಸರ್ಕ್ಯುಲೇಟ್ ಮಾಡಿದ್ದಾರೆ. ಮೋರ್ ದೆನ್ 2000 ಗ್ರೂಪ್ಸ್ ನ ಟೆಲಿಗ್ರಾಮ್ ಅಲ್ಲಿ ಮಾಸ್ ರಿಪೋರ್ಟಿಂಗ್ ಮಾಡಿ ತೆಗ್ಸಿದಾರಂತೆ. ಈ CP ಏನಿದೆ, ಚೈಲ್ಡ್ ಪಾರ್ನ್ ವಿಡಿಯೋಸ್ ಏನಿದೆ, ಅದು ತುಂಬಾನೇ ಚೀಪ್, ಅಂದ್ರೆ 50ರಿಂದ 100 ರೂಪಾಯಿಗೆ ಸಿಗುತ್ತಂತೆ. ನೀವು ನಂಬ್ತಿರೋ ಬಿಡ್ತಿರೋ, ರಿಪೋರ್ಟ್ ಪ್ರಕಾರ 38 GB ಅಷ್ಟು ಫೈಲ್ಸ್ ಅಂದ್ರೆ ವಿಡಿಯೋಸ್ ಬರೀ 600 ರೂಪಾಯಿಗೆ ಸೆಲ್ ಮಾಡಿದಾರಂತೆ. ಇದ್ರ ಜೊತೆಗೆ ಹುಡುಗಿಯರನ್ನ ಕೂಡ as a sex slave open ಆಗಿ ಟೆಲಿಗ್ರಾಮ್ ಅಲ್ಲಿ ಸೇಲ್ ಮಾಡ್ತಿದಾರಂತೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಸ್ಪೆಸಿಫಿಕ್ ಆಗಿ ಹುಡುಕಿ ಆ ಫೋಟೋಸ್ ಮೂಲಕ ಹುಡುಗಿಯರನ್ನ ಆರಾಮಾಗಿ ಟ್ರ್ಯಾಪ್ ಮಾಡ್ತಿದ್ದಾರೆ ಈ ತರ ಕೆಲಸ ಮಾಡಿಸೋದಕ್ಕೆ. ಡ್ರಗ್ ಟ್ರಾಫಿಕಿಂಗ್. ಮುಂಬೈಯಲ್ಲಿ ಒಂದು ಆಪರೇಷನ್ ನಡೆಯುತ್ತೆ. ಟೆಲಿಗ್ರಾಮ್ ಗ್ರೂಪ್ ನ ಮಾನಿಟರ್ ಮಾಡಿ 1000 ಕೋಟಿಗಿಂತ ಜಾಸ್ತಿ ಬೆಲೆ ಬಾಳುವ ಡ್ರಗ್ಸ್ ನ ಸೀಸ್ ಮಾಡಿದಾರಂತೆ. ಡ್ರಗ್ಸ್ ತಗೊಳ್ಳೋದು ಇವಾಗ ತುಂಬಾನೇ ಈಸಿ. ನೀವು ಮೂವೀಸ್ ಅಲ್ಲಿ ನೋಡಿರ್ಬೋದು ಎಷ್ಟು ಈಸಿಯಾಗಿ ಡ್ರಗ್ಸ್ ನ ಸೆಲ್ ಮಾಡ್ತಾರೆ ಅಂತ. ಈ ಟೆಲಿಗ್ರಾಮ್ ಚಾನೆಲ್ನಲ್ಲಿ ಇಡೀ ಮೆನ್ಯೂನೇ ಕೊಡ್ತಿದಾರಂತೆ. ಯಾವ ಟೈಪ್ ಆಫ್ ಡ್ರಗ್ ಬೇಕಾದ್ರೂ ನೀವು ಆರ್ಡರ್ ಮಾಡ್ಬೋದಿತ್ತಂತೆ. ಈ ನೆಕ್ಸಸ್ನ ಮುಂಬೈ ಪೊಲೀಸ್ ಅರೆಸ್ಟ್ ಮಾಡಿ ಆ ಗ್ರೂಪ್ನ ಬ್ಯಾನ್ ಮಾಡಿಸಿದ್ದಾರೆ. ಆದರೆ ಇದೇ ಥರ ತುಂಬಾನೇ ಗ್ರೂಪ್ಸ್ಗಳು ಇವತ್ತು ಅವೈಲೇಬಲ್ ಇದೆ. ಟ್ರೇಡಿಂಗ್.
ಸೊ ರೀಸೆಂಟಾಗಿ ಸೆಬಿ ಅಂದರೆ Securities and Exchange Board of India ಟೆಲಿಗ್ರಾಮಲ್ಲಿ ತುಂಬಾ ಗ್ರೂಪ್ಸ್ನ ಬ್ಯಾನ್ ಮಾಡಿಸಿದ್ದಾರೆ. ಆ ಗ್ರೂಪಿನ ಮೆಂಬರ್ಸ್ನ ಅರೆಸ್ಟ್ ಮಾಡಿದ್ದಾರೆ. ಯಾಕೆಂದ್ರೆ ಅವರು ಸ್ಟಾಕ್ ಮ್ಯಾನಿಪುಲೇಷನ್ನ ಗ್ರೂಪ್ಸ್ ಮೂಲಕ ಮಾಡ್ತಿದ್ರು. ಸೊ ಇದೇ ಥರ ಯೂತ್ಸ್ನ ಬ್ರೈನ್ ವಾಶ್ ಮಾಡಿ ದುಡ್ಡು ಮಾಡೋ ಟ್ರಿಕ್ಸ್ ಹೇಳ್ಕೊಡ್ತೀವಿ ಅಂತ ತುಂಬಾನೇ ಇನ್ಫ್ಲುಯೆನ್ಸರ್ಸ್ ಟ್ರೇಡಿಂಗ್ ಗ್ರೂಪ್ಸ್ಗೆ ಅವ್ರನ್ನ ಇನ್ವಾಲ್ವ್ ಮಾಡಿ ದುಡ್ಡು ಹಾಕಿಸಿ ಕೊನೆಗೆ ಸ್ಕ್ಯಾಮ್ ಮಾಡಿ ಆ ಗ್ರೂಪ್ನ ಮುಚ್ಚಿ ಪರಾರಿ ಆಗ್ತಿದ್ರು. ಸೊ ಯಾವುದೇ ಕಂಪನಿ ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡೋಕ್ಕಿಂತ ಮೊದಲು ನೀವಾಗ ನೀವೇ ರಿಸರ್ಚ್ ಮಾಡಿ ಆ ಕಂಪನಿಗೆ ಇನ್ವೆಸ್ಟ್ ಮಾಡೋದಕ್ಕೆ ಸಾಕಷ್ಟು ಜನ ಪ್ರಮೋಟ್ ಮಾಡ್ತಾರೆ. ಇವಾಗ ಕ್ವಶನ್ ಏನಂದ್ರೆ, ಇಷ್ಟು ಓಪನ್ ಆಗಿ ಈ ಆಕ್ಟಿವಿಟೀಸ್ಗಳು ನಡೀತಾ ಇರುವಾಗ ಈ ಟೈಮಲ್ಲಿ ಮಾತ್ರ ಯಾಕೆ ಇದು ಹೊರಗಡೆ ಬಂತು ಅಂತ. ಇಂಡಿಯಾದಲ್ಲಿ majority of the people educational ಕಾಂಟೆಂಟ್ಗೋಸ್ಕರ ಟೆಲಿಗ್ರಾಮ್ನ use ಮಾಡ್ತಾರೆ. ನೋಟ್ಸ್ ಆಗಿರ್ಬೋದು, ಕೋರ್ಸಸ್ ಆಗಿರ್ಬೋದು, ಫ್ರೀಯಾಗಿ ಸಿಗ್ತಿದೆ ಅಂತ ತುಂಬಾ ಸ್ಟೂಡೆಂಟ್ಸ್ ಟೆಲಿಗ್ರಾಮಲ್ಲಿ ಆಕ್ಟಿವ್ ಆಗಿದ್ದಾರೆ. ಆ ಸ್ಟೂಡೆಂಟ್ಸ್ ಈ ಥರ ಸ್ಕ್ಯಾಮ್ಸ್ ಇಲ್ಲ ಈ ಥರ ಡೇಂಜರ್ಗೆ ಏನಾದರೂ ಇನ್ವಾಲ್ವ್ ಆದರೆ ಅವರು ಅದರಿಂದ ಹೊರಗಡೆ ಬರೋಕ್ಕೆ ತುಂಬಾನೇ ಕಷ್ಟ ಇದೆ. ಟೆಲಿಗ್ರಾಮಿನ ಐಡಿಯಾ ತುಂಬಾನೇ ಚೆನ್ನಾಗಿದೆ, ಆದರೆ ಜನರು ಅದನ್ನು ತುಂಬಾನೇ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಟೆಲಿಗ್ರಾಮ್ ಅಷ್ಟೇ ಅಲ್ಲ, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಟ್ವಿಟರಲ್ಲಿ ಓಪನ್ ಆಗಿ ವೆಪನ್ ಸೇಲ್ ಆಗ್ತಿದೆ ಅಂತ ತುಂಬಾನೇ ರಿಪೋರ್ಟ್ಸ್ಗಳು ಬಂದಿದ್ದಾವೆ. ಯೂಟ್ಯೂಬಲ್ಲಿ ತುಂಬಾನೇ ರಿಸ್ಟ್ರಿಕ್ಷನ್ ಇದ್ದಾವೆ, ಪ್ರೋಟೋಕಾಲ್ಸ್ ಇದ್ದಾವೆ. ನೀವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿ ಅದನ್ನು ತರೋ ಚೆಕ್ ಮಾಡ್ತಾರೆ. ಅವ್ರು ಚೆಕ್ ಮಾಡಿ ಡಿಟೆಕ್ಟ್ ಆಗಲಿಲ್ಲ ಅಂದ್ರೂ ರಿಪೋರ್ಟ್ ಮಾಡಿದ್ರೆ ಅವ್ರಿಗೆ ಅದನ್ನ ಇನ್ನೊಂದ್ಸಲ ರಿವ್ಯೂ ಮಾಡಿ ಆ ವಿಡಿಯೋದಲ್ಲಿ ಏನಾದರೂ ಅಬ್ಜೆಕ್ಷನಬಲ್ ಕಾಂಟೆಂಟ್ ಇದ್ರೆ ಬೇಗನೆ ರಿಮೂವ್ ಮಾಡ್ಬಿಡ್ತಾರೆ. ಸೊ ಮೆಷರ್ಸ್ನ ತಗೋಬೋದು, ಆದರೆ ಕಂಪನಿಗಳು ಡಿಸೈಡ್ ಮಾಡಬೇಕು ಅವರು ಎಷ್ಟು ಬೇಗ ಈ ಮೆಷರ್ಸ್ನ ಇಂಪ್ಲಿಮೆಂಟ್ ಮಾಡಬೇಕಂತ. ನೀವು ಕೂಡ ಟೆಲಿಗ್ರಾಮ್ ಆಗಿರಲಿ, ಯಾವುದೇ ಸೋಷಿಯಲ್ ಮೀಡಿಯಾ ಆಗಿರಲಿ, ಏನೇ ವಿಡಿಯೋ ಇಲ್ಲ ಫೈಲ್ನ ಶೇರ್ ಮಾಡೋದಕ್ಕಿಂತ ಮುಂಚೆ ಇನ್ನೊಂದ್ಸಲಿ ಯೋಚನೆ ಮಾಡಿ. ಯಾಕೆ ಅಂದರೆ ನಿಮ್ಮ ಮೇಲೆ ಕೂಡ ಗೌರ್ಮೆಂಟ್ ಆ್ಯಕ್ಷನ್ ತಗೋಬೋದು. ಸೊ ಇದೇ ಥರ ಇನ್ನಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you.